ತೋಟದ ಮನೆಯಲ್ಲಿ ಒಂದು ನಾಯಿ ಸಿಕ್ಕಾಕೊಂಡಿತ್ತು. ಆ ನಾಯಿಯನ್ನು ರಕ್ಷಣೆ ಮಾಡಲಾಗಿದೆ. ದಾವಣಗೆರೆಯ ವಡೇರಹಳ್ಳಿಯ ಪಿಕಪ್ ಡ್ಯಾಮ್ ಹಿನ್ನೀರಿನ ಮನೆ ಸುಧಾಕರ್ ಅವರಿಗೆ ಸೇರಿದ್ದು. ಜಮೀನು ತೋಟ ಇತ್ತಲ್ಲಿ, ಮನೆ ಸಂಪೂರ್ಣವಾಗಿ ಮುಳುಗೋಯ್ತು. ತೆಪ್ಪದಲ್ಲಿ ಹೋಗಿ ನಾಯಿಯನ್ನು ಕರ್ಕೊಂಬಂದ್ರು ಇವರು ಗ್ರಾಮಸ್ಥರು.
ಹ್ಞೂ, ಮಳಿ ಎಲ್ಲ ಎಲ್ಲಾರು ಬೈಕ್ ಇದಾವ, ಬೈಕ್
ಸಂಜೆಯಿಂದ ತೋಟದ ಮನೆಯಲ್ಲೇ ಸಿಕ್ಕಾಕೊಂಡಿತ್ತು ನಾಯಿ ಮತ್ತು ಅದರ ಮರಿಗಳು ಕೂಗ್ತಾ ಇತ್ತು.
ತಳ್ಳೆಪ್ಪಿ
ಫೈನಲಿ ಮನುಷ್ಯ ಥರನೇ ಅಲ್ವಾ ನಾಯಿಗಳು ಕೂಡ, ಯಾವುದೇ ಪ್ರಾಣಿ ಆಗಿರಲಿ, ಕೊನೆಗೆ ರಕ್ಷಣೆ ಆಗಿದೆ ಇದು.
ಅಣ್ಣ, ಚೂರು ಛತ್ರಿ ಹಿಡ್ಕಂತ.
ಏ ಆರ್ತೈತೆ ಕೈ ಬಿಟ್ರೆ ಏಯ್.
ಬಿಡಪ್ಪ, ಆರ್ಲಿ ಬದುಕಾಗ್ಬಿಟ್ಟ.
ಬಾ. ಬಿಡಲ್ಲ ಅಲ್ಲಿ ಕೊಟ್ಟು ಅಲ್ಲೇ.
ಏ ಮರಿ ಪರಿ ಓಡಿಸಿ ತಗೊಂಬಂದ್ವಿ. ನೀನೊಂದಿಟ್ಕ ಅಣ್ಣ.
ಏ ಸುಮಾರು ಗಂಗಾ ಬರ್ತದೆ.
ಅದನ್ನೊಂದು ತೆಗಿ.
ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ವರುಣನ ಅಬ್ಬರ ಅಲ್ಲ ಇದು, ರೌದ್ರಾವತಾರ ಇದು. ಜಡಗನಹಳ್ಳಿ ಅಂತ ಅಲ್ಲಿ ನೀರಿನಲ್ಲಿ ಕೊಚ್ಚೋದ ಒಬ್ಬ ರೈತ ಬದುಕು. ಜಡಗನಹಳ್ಳಿ ಅಂತ ಅಲ್ಲಿ ರೈತರ ಬದುಕೆಲ್ಲ ನೀರಲ್ಲಿ ಕೊಚ್ಕೊಂಡೋಗಿದೆ. ನೋಡಿ ಹೆಂಗಿದೆ ಕಾಣಿಸ್ತಿದೆ. ಗ್ರಾಮದಲ್ಲಿ 200ಕ್ಕೂ ಅಧಿಕ ಎಕರೆ ಭತ್ತ ನೀರು ಪಾಲಾಯಿತು. 4 ದಿನ ಕಳೆದ್ರು ಯಾರೂ ಬಂದಿಲ್ಲ. ಎಲ್ಲ ಕಡೆ ನೀರು ನೀರು ನೀರು. ಗ್ರಾಮಸ್ಥರು ನಮ್ಮ ಬದುಕು ಹೋಯ್ತು, ಯಾರೂ ಬಂದಿಲ್ಲ ನಮ್ಮ ಕಷ್ಟ ಕೇಳಕ್ಕೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಇನ್ನು ಗದಗ ಜಿಲ್ಲೆ ಮಳೆರಾಯ ಅಲ್ಲೂ ಕೂಡ ಆರ್ಭಟಿಸ್ತಾ ಎಲ್ಲ ಬೆಳೆಗಳು ಜಲಾವೃತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಬಾಳೆಹೊಸೂರು ಅಲ್ಲಿ ನಡೆದಿರುವಂಥ ಘಟನೆ ಅದು. ನೆನ್ನೆಯಿಂದ ಮಳೆ ಬರ್ತಾನೇ ಇದೆ ಧಾರಾಕಾರವಾಗಿ. ತೋಟಗಾರಿಕಾ ಬೆಳೆ ಎಲ್ಲ ಹೋಯಿತು. ತೆಂಗು, ಬಾಳೆ, ರೇಷ್ಮೆ ಎಲ್ಲ ಮುಗೀತು ಕತೆ. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅದು ಹುಬ್ಬಳ್ಳಿ ಬಗ್ಗೆ. ಹುಬ್ಬಳ್ಳಿಯಲ್ಲಿ ವರುಣನ ಅಬ್ಬರ ಅಲ್ಲೂ ಏನು ಕಡಿಮೆ ಇಲ್ಲ, ಜೋರಾಗಿ ಬರ್ತಾ ಇದೆ. ಮನೆಯೊಳಗೆ ನೀರು ನುಗ್ತು. ಹುಬ್ಬಳ್ಳಿಯ ವಿನೋಬ ನಗರ ಇದು. ನೀರೊಳಗೆ ನಡ್ಕೊಂಡು ಅಯ್ಯೋ ಈಗ ಒಂದು 2 ಅಡಿ ಇದ್ದಂಗೆ ಇದೆಯಪ್ಪ ಇಲ್ಲಿ. ಮನೆಯೊಳಗೆ ನೀರು ನುಗ್ತು, ದವಸ ಧಾನ್ಯ ಎಲ್ಲ ನೀರು ಪಾಲಾಗೋಯ್ತು. ಮಹಾನಗರ ಪಾಲಿಕೆ ನಿರ್ಲಕ್ಷ್ಯದಿಂದ ಮನೆಗಳಿಗೆ ನೀರು ಬರ್ತಾ ಇದೆ ಅಂತ ಪಾಲಿಕೆ ಅಧಿಕಾರಿಗಳ ವಿರುದ್ಧ ವಿನೋಬ ನಗರದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಳೆಹೊಸೂರಿನ ದಿಂಗಾಲೇಶ್ವರ ಮಠದ ಆವರಣ ಪೂರ್ತಿ ನೀರಿಂದ ತುಂಬೋಗ್ಬಿಟ್ಟಿದೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಬಾಳೆಹೊಸೂರು ದಿಂಗಾಲೇಶ್ವರ ಮಠ ಇದು. ದೇವರ ದರ್ಶನ ಪಡೆಯೋದಕ್ಕೆ ನೀರನ್ನು ಇಳ್ಕೊಂಡೇ ಹೋಗ್ಬೇಕು ಭಕ್ತರು. ಮಠದ ಆವರಣದಲ್ಲಿ ಮೊಣಕಾಲು ಮೇಲೆ ನೀರು ನಿಂತಿದೆ. ಓ ಹಂಗಾರೆ 3 ಅಡಿ ಮಿನಿಮಮ್. ದೇವರ ದರ್ಶನ ಪಡೆಯೋದಕ್ಕೆ ಭಕ್ತರು ಕೂಡ ಪರದಾಡ್ಕೊಂಡು ಹೋಗಿದ್ರು. ಒಂದೆರಡು ದಿನ ಬೇಡ ಅನ್ಸುತ್ತೆ, ರಿಸ್ಕ್ ಯಾಕೆ. ಮುಂಜಾನೆಯಿಂದ ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಬಾಳೆಹೊಸೂರು, ಗದಗ ಜಿಲ್ಲೆ, ದಿಂಗಾಲೇಶ್ವರ ಮಠ.
ಜಾತ್ರೆ ಅಂತ ಜಾತ್ರೆ.
ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಭಾರೀ ಮಳೆ ಅವಾಂತರ. ಹಿರೇಹಳ್ಳ ಜಲಾಶಯದಿಂದ ನೀರು ಬಿಡುಗಡೆ ಆಗಿದೆ. ಹಾಗಾಗಿ ಕೊಪ್ಪಳ ತಾಲೂಕಿನ ಹಿರೇಸಿಂಧೋಗಿ ಹತ್ರ 4 ಗ್ರಾಮಗಳ ಸಂಪರ್ಕ ಕಡಿತ ಆಗಿದೆ. ಕೊಪ್ಪಳ ಹಿರೇಸಿಂಧೋಗಿ ಹತ್ರ ಇರುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್, ಹಿರೇಸಿಂಧೋಗಿ, ಮಂಗಳಾಪುರ, ಕಾಟ್ರಳ್ಳಿ, ಚಿಕ್ಕ ಸಿಂಧೋಗಿ ಸಂಪರ್ಕ ಕಟ್ಟಾಗೋಯ್ತು. ರಸ್ತೆ ಮೇಲೆ ಹರಿತಿದೆ ನೀರು. ನೀರಿನ ರಭಸಕ್ಕೆ ವಿದ್ಯುತ್ ಕಂಬಗಳೆಲ್ಲ ಉರುಳೋಗ್ಬಿಟ್ಟಿದೆ. ಹಳ್ಳದ ಥರ ರೋಡ್ ಮೇಲೆ ಹರಿತಾ ಇರೋದು ನೀರು, ಇದೆಲ್ಲ ರೋಡೇ ಒಳ್ಳೆ ಹಳ್ಳದ ಥರ ಹರಿತಾ ಇದೆ. ಸ್ಥಳೀಯರೀಗ ವ್ಯವಸ್ಥೆ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ಯಾರು ಕೇಳೋರಿಲ್ಲ ನಮ್ಮನೇಲಿ, ಹಿಂಗಾಗೋಗಿದೆ ನಮ್ಮ ಪರಿಸ್ಥಿತಿ ಅಂತ.
ಬೇಸಿಗೆ ಕಾಲದಲ್ಲಿರುವಂಥ ಮುಂಗಾರು ಪೂರ್ವ ಮಳೆ ಈಗ ಅಬ್ಬರಿಸುತ್ತಿದೆ. ಕಳೆದ 2 ದಿನಗಳಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಅಧಿಕ ಮಳೆಯಾಗಿರೋದ್ರಿಂದ ಈ ಕೆರೆ ಕಟ್ಟೆಗಳು ಎಲ್ಲ ಭರ್ತಿಯಾಗಿದ್ವೆ. ಗದಗ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಅಧಿಕ ಮಳೆಯಾಗಿ ಹಿರೇಹಳ್ಳ ಜಲಾಶಯ ಭರ್ತಿಯಾಗಿ ಮುಂಗಾರು ಏನು ಬೇಸಿಗೆಯಲ್ಲಿ ಹಿರೇಹಳ್ಳದಿಂದ ಅಪಾರ ಪ್ರಮಾಣದ ನೀರು ಬಿಟ್ಟಿದೆ. ಈ ನೀರು ಈಗ ಸರಿಯಾದ ನಿರ್ವಹಣೆ ಇಲ್ಲದೆ, ಹಳ್ಳದ ನಿರ್ವಹಣೆ ಮತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ವಹಣೆ ಇಲ್ಲದ ಕಾರಣಕ್ಕಾಗಿ ರೈತರಿಗೆ ಭೂಮಿಯ ಹಳ್ಳದ ನೀರು ರೈತರ ಭೂಮಿಗೆ ಹೋಗಿ ಹೊಲವೆಲ್ಲ ಹಾಳಾಗಿದೆ. ಈಗಿರೋದು ನಾವು ಮಂಗಳಾಪುರ ಬಳಿಯಲ್ಲಿರುವುದು. ಇದು ಬ್ರಿಡ್ಜ್ ಕಮ್ ಬ್ಯಾರೇಜು. ಈ ಹಿಂದೆಯೂ ಸಹ ಇಲ್ಲಿ ಹಳ್ಳಕ್ಕೆ ನೀರು ಬಿಟ್ಟಾಗ ಬ್ರಿಡ್ಜ್ ಕಮ್ ಬ್ಯಾರೇಜು ಮುಳುಗಿ ಹೋಗಿತ್ತು. ಈಗ ಮತ್ತೆ ಆ ನೀರು ಬ್ರಿಡ್ಜ್ ಮತ್ತು ಅಧಿಕಾರಿಗಳು ಅಲ್ಲಿ ಸರಿಯಾದ ನಿರ್ವಹಣೆ ಮಾಡಿಲ್ಲ, ಗೇಟ್ಗಳನ್ನು ಸರಿಯಾಗಿ ಮಾಡಿಲ್ಲ, ಅಲ್ಲಿ ಹಳ್ಳವನ್ನು ಸ್ವಚ್ಛ ಮಾಡದೇ ಇರುವ ಕಾರಣಕ್ಕಾಗಿ ಹಳ್ಳದ ನೀರು ಇವತ್ತು ಭೂಮಿಗೆ ಬಂದಿದೆ. ಈಗ ನಾವು ಒಂದು ಕಡೆ ತೋರಿಸ್ತಾ ಇರೋದು ಬಹುತೇಕ ಏನೋ ಭೂಮಿಯಲ್ಲಿರುವಂಥ ನೀರು ಅರ್ಧ 1 2 3 4 ಎಕರೆ ಭೂಮಿ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ. ಇಲ್ಲಿರುವಂಥ ಪಂಪ್ಸೆಟ್ಗಳು ಸುಮಾರು 10-15 ಪಂಪ್ಸೆಟ್ಗಳು ಹಳ್ಳದಲ್ಲಿ ಕೊಚ್ಚಿಕೊಂಡು ಹೋಗಿವೆ. ಜೊತೆಗೆ ಈಗಿರುವಂಥ ವಿದ್ಯುತ್ ಕಂಬವು ಸಹ ಬೀಳುವಂಥ ಹಂತದಲ್ಲಿದೆ. ಇಷ್ಟೆಲ್ಲ ಇದ್ರೂ ಸಹ ಅಧಿಕಾರಿಗಳು ಮೇಲೆ ಮುಂದೆ ಬೇಕು. ಜೊತೆಗೆ ಮುಂಜಾಗ್ರತವಾಗಿ ಸಹ ರೈತರಿಗೆ ಒಂದಿಷ್ಟು ಸೂಚನೆ ಕೊಟ್ಟಿದ್ದಾರೆ. ಪಂಪ್ಸೆಟ್ಗಳನ್ನು ಮತ್ತು ತಮ್ಮ ಬೇಕಾದವುಗಳನ್ನು ಒಂದಿಷ್ಟು ನಿರ್ವಹಣೆ ಮಾಡಿಕೊಂಡು ಮತ್ತು ಅವುಗಳನ್ನು ಸರಿಯಾಗಿ ತೆಗೆದಿಟ್ಟುಕೊಳ್ತಾ ಇದ್ರು. ಆದರೆ ಇದೆಲ್ಲದೂ ಇಲ್ಲಕ್ಕಾಗಿ ಏಕಾಏಕಿ ನೀರು ಬಿಟ್ಟಿದ್ದು ಇವತ್ತು ರೈತರಲ್ಲಿ ಒಂದಿಷ್ಟು ಹಾನಿಯನ್ನುಂಟು ಮಾಡಿದೆ. ಬೆಳೆಗಳು ಸಹ ಜೊತೆಗೆ ಹೊಲಗಳು ಸಹ ಹಾನಿಯಾಗಿರುವಂಥದ್ದು ಇರಿದೆ. ಈಗ ಇಲ್ಲೊಬ್ಬ ರೈತರಿದ್ದಾರೆ, ಏನಾಗಿದೆ, ಏನೆಲ್ಲ ಸಮಸ್ಯೆ ಅಣ್ಣ, ಈಗ ಏನೇನು ಸಮಸ್ಯೆ ಆಗೈತಿ? ಈಗ
ಏನೇನು ಸಮಸ್ಯೆ ಅಂದ್ರೆ ಅವು ಬ್ರಿಡ್ಜ್ ಕಟ್ಟಿರಲ್ಲ, ಕಟ್ಟಿದ ಸಲುವಾಗಿ ನಮ್ಗೆ ತೊಂದರೆ ಆಗೈತೆ. ತೊಂದರೆ ಆಗದ ಅದಕ್ಕೆ ಜವಾಬ್ದಾರಿ ಇದ್ದರು ಕಾಣಿ ಎತ್ತಬೇಕು, ಇಳಿಸ್ಬೇಕು. ಅದಕ್ಕೆ ತಕ್ಕಂತಾಗ ರಾಜಕಾರಣ ಮಂದಿಗಳು ಎಲ್ಲರೂ ಬಂದು ನಿಂತ್ಕೊಂಡು ಅದಕ್ಕೆ
ಅಲ್ಲ, ಈಗ ಯಾವಾಗ ಹಿಂದೊಮ್ಮೆ ಹೋಗಿ ಹಿಂಗಾಗಿತ್ತಲ್ಲ ಇದು?
ಆಗೈತ್ರಿ. ಕೋಳೂರಲ್ಲಿ ಆಗೈತೆ. ಈಗ ಅಲ್ಲೇ 4 ವರ್ಷ ಆತ್ರಿ, ಅದನ್ನ ಏನು ಮಾಡೇ ಇಲ್ಲ ಇನ್ನೂವರೆಗೆ. ಆದ್ರೂ ಅದ ಹಂಗೈತೆ.
ಈಗ ನೀರು ಹೊಲ್ದಾಗ ಹೋಗ್ಕೊಂಡಿತ್ತಲ್ಲ, ಏನೇನು ಲಾಸ್ ಆಗೈತಿ?
ನೆಲ್ಲು ಗಾಯ್ದು ಹತ್ತಿ ರೀ, ಮೆಕ್ಕೆಜೋಳ, ಆಮೇಲೆ ಅಷ್ಟು ಎಲ್ಲ ಲುಕ್ಸಾನ್ ಆಗೈತೆ ರೀ ಅದು.
ಅಂದ್ರೆ ಈಗ ಈ ಏನ್ ಮಾಡ್ಬೇಕಂತೀರಿ ಈಗ ಇಲ್ಲಿ?
ಇದಕ್ಕೆಲ್ಲ ಪರಿಹಾರ ಏನಾರ ಒಂದ್ ಸ್ವಲ್ಪ ಗೌರ್ಮೆಂಟ್ ಏನಾರ ತೀರ್ಪನ್ನ ಕೊಡ್ಬೇಕಾಗಿದ್ರಿ.
ಅಲ್ಲಿ ಈ ಬ್ಯಾಸಿಗೆಗೆ ಈ ಸಲ ಜಲಾಶಯ ನೀರು ಬಿಟ್ರು, ಇಷ್ಟು ನೀರು ಯಾವಾಗ ಬಂದಿತ್ತ?
ಬಂದೈತ್ರಿ ಆಲ್ರೆಡಿ, ಜಗ್ಗ ಸಲ ಬಂದ್ರಿ ಸರ. ಇದು ಒಂದ ಸಲ ಅಲ್ರಿ, ಬಂದ್ ಸರ್ತಿಗೊಮ್ಮೆ ಏನಾರ ಒಂದ್ ಸ್ವಲ್ಪ ಮಾಡವಲ್ರಿ ಸರ. ಬರೇ ಬಂದದ್ದು ಸರ್ತಿಗೊಮ್ಮೆ ನೋಡ್ತಾರೆ, ಮಾಡ್ತಾರೆ, ಒಟ್ಟ ಏನೋ ಇದನ್ನೋದ ಇಲ್ಲ ಅಲ್ರಿ, ಜವಾಬ್ದಾರಿ ಅನ್ನೋದ ಯಾರಿಗೆ ಇಲ್ಲ, ಏನೇನೇನ್
ಹೋಗ್ತಾರೆ ಎಷ್ಟ ಮತ್ತೆ ಏನು ಮಾಡಂಗಿಲ್ಲ.
ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತೀರಿ?
ಇಲ್ಲ ಇಲ್ರಿ.
ಮತ್ತೆ ಅವ್ರದ್ರಿ ಎಲ್ಲ ಇರೋದು.
ಹ್ಞೂನ್ರಿ, ಇಲ್ ಕೊಡ್ರಿ.
ಅಂದ್ರೆ ಅಧಿಕಾರಿಗಳು ಒಟ್ಟೆ ಪೂರ್ಣ ನಿರ್ಲಕ್ಷ್ಯ,
ಪೂರ್ತಿ ನಿರ್ಲಕ್ಷ್ಯನೇ ಐತಿ ರೀ.
ಒಟ್ಟ ಯಾರ ಕೇರ ಮಾಡಲ್ರಿ, ಜಾಸ್ತಿ ಜವಾಬ್ದಾರಿ ಅನ್ನೋದು ಇಲ್ಲ ಇಲ್ಲ ಇಲ್ರಿ.
ಏನಿದ್ರು ಜವಾಬ್ದಾರಿ ಇಲ್ಲ ಇಲ್ಲ. ಒಟ್ಟು ರೈತರ ಲುಕ್ಸಾನೇನೆ ಐತಿ ಎಲ್ಲ. ರೈತರಿಗೆ ಆದಷ್ಟು ಲುಕ್ಸಾನಿ ಯಾರಿಗೂ ಇಲ್ಲ ಇಲ್ಲ.
ಏನಂತೇಳಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಇವತ್ತು ರೈತರ ಸಂಕಷ್ಟ ಅನುಭವಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅದೇ ಸರ್ವೆಯನ್ನು ಮಾಡಿ ಬೇಗನೆ ಪರಿಹಾರ ನೀಡಬೇಕನ್ನೋದು ರೈತರ ಅಭಿಪ್ರಾಯವಾಗಿದೆ. Shanappa Bachalapur, News18 Kannada.